ಹಲೋ ಹಾಯ್ ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂದರೆ ಮನಿ ಪ್ಲ್ಯಾಂಟ್. ಈ ಮನಿ ಪ್ಲ್ಯಾಂಟಿನ ವಿಶೇಷತೆ ಏನು, ಅದನ್ನು ಯಾವ ದಿಕ್ಕಿಗೆ ಬೆಳೆಸಬೇಕು, ಅದು ಮನೆಯಲ್ಲಿ ಇರೋದ್ರಿಂದ ಏನೇನು ಉಪಯೋಗವಾಗಿದೆ, ಆಮೇಲೆ ಇದನ್ನು ಮನೆಯಲ್ಲೂ ಇಡ್ಬೋದು ಮತ್ತು ಹೊರಗಡೆನೂ ಇಡ್ಬೋದು ಅಂತ ನಾನು ನಿಮಗೆ ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಫ್ರೆಂಡ್ಸ್. ಇನ್ನೂ ತನಕ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲದೆ ನನ್ನ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ ಬನ್ನಿ, ಇದನ್ನು ಯಾವ ಥರ ಬೆಳೆಸಬೇಕು, ಇದನ್ನು ಏನು ಹಾಕಿ ಬೆಳೆಸಬೇಕು ಅನ್ನೋದೆಲ್ಲ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಮನಿ ಪ್ಲ್ಯಾಂಟ್ ಮನೆಯಲ್ಲಿ ಇರೋದ್ರಿಂದ ಫಸ್ಟಿಗೆ ನಮಗೆ ಆರ್ಥಿಕ ಅಭಿವೃದ್ಧಿ ಮತ್ತು ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಪಾಸಿಟಿವ್ ಎನರ್ಜಿ ಯಾವಾಗಿದ್ರೂ ಮನೆಯಲ್ಲಿ ತುಂಬಿರುತ್ತೆ. ಅಷ್ಟೇ ಅಲ್ಲ, ಮತ್ತು ಸುಖ ಶಾಂತಿ ಸಮೃದ್ಧಿನೂ ಇರುತ್ತೆ ನಮಗೆ ಮನಿ ಪ್ಲ್ಯಾಂಟ್ ಬೆಳೆಸೋದ್ರಿಂದ. ಈ ಮನಿ ಪ್ಲ್ಯಾಂಟಿಗೆ ನಾವು ಹೆಂಗಪ್ಪ ಅಂದರೆ ಜಸ್ಟ್ ಒಂದು ಟೊಂಗಿ ನಾವು ತೊಗೊಂಡು ನೀರಲ್ಲಿ ಹಾಕಿಟ್ರು ಸುತ ಬೆಳೆಯುತ್ತೆ. ಆಮೇಲೆ ಮಣ್ಣಲ್ಲಿ ಹಾಕಿದ್ರೂ ಸುತ ಬೆಳೆಯುತ್ತೆ. ಇದರಿಂದ ನಮಗೆ ಯಾವುದೇ ತೊಂದರೆ ಆಗಲ್ಲ. ಇದನ್ನು ಬೆಳೆಸೋಕ್ಕೂ ನಮ್ಗೆ ಕಷ್ಟಪಡಬೇಕಂತ ಏನಿಲ್ಲ. ಇದು ನೋಡಿ, ಇದಕ್ಕೆ ಜಾಸ್ತಿ ಬೆಳಕು ಬೇಕು ಅಂತ ಅನ್ನೋದಿರಲ್ಲ. ಆಮೇಲೆ ಇದಕ್ಕೆ ನೀವು ಕಂಟಿನ್ಯೂ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು ಅನ್ನೋದಿರಲ್ಲ. ಜಸ್ಟ್ ಒಂದು ನೀರಲ್ಲಿ ಒಂದು ಬೇರು ಹಾಕಿಟ್ರು ಇನ್ನು ನೋಡಿ ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಫ್ರೆಂಡ್ಸ್ ಇದು. ಮತ್ತೆ ನಾನು ಎಷ್ಟೋ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಒಳಗಡೆನೂ ಮನೆಯಲ್ಲೂ ಇಟ್ಟಿದ್ದೀನಿ, ಹೊರಗಡೆನೂ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಇದು. ಈ ಥರ ಬೆಳೆಸಿದರೆ ನೀವು ನಿಮಗೆ ಒಳ್ಳೆಯ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಅದು ಅಲ್ಲದೆ ಇದನ್ನು ಯಾವ ದಿಕ್ಕಿಗೆ ಇಟ್ಟರೆ ಒಳ್ಳೆಯದಪ್ಪ ಅಂತಂದರೆ ಇದು ಆಗ್ನೇಯ ದಿಕ್ಕಿಗೆ ಇಡಬೇಕು. ಮನೆಯಲ್ಲಿ ಆಗ್ನೇಯ ದಿಕ್ಕಿಗಿಟ್ಟರೆ ಇದು ಆರ್ಥಿಕ ಅಭಿವೃದ್ಧಿ ನಮಗೆ ತುಂಬ ಚೆನ್ನಾಗಿ ಆಗುತ್ತೆ ಮನೆಯಲ್ಲಿ. ಅಷ್ಟೇ ಅಲ್ಲದೆ ನಮ್ಗೆ ಏನಾರ ಮನಸ್ಸಿಗೆ ಕಿರಿಕಿರಿ ಆಗ್ತೈತಪ್ಪ ಅಂದರೆ ಈ ಗಿಡ ಮನೆಯಲ್ಲಿರೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಮಗೂ ಇದು ಮನೆಯಲ್ಲಿ ಈ ಗಿಡ ಇರೋದ್ರಿಂದ ತುಂಬ ಒಳ್ಳೆ ಪಾಸಿಟಿವ್ ಎನರ್ಜಿನೇ ಇದೆ. ನಾವು ಇದನ್ನ ಏನಪ್ಪ ಅಂದರೆ ಇದನ್ನು ಮನಿ ಪ್ಲ್ಯಾಂಟ್ ಮೀನಿಂಗ್ ಕನ್ನಡದಲ್ಲಿ ಹಣದ ಗಿಡ ಅಂತಲೇ ಕರೀತಾರೆ. ಇದು ಹಣದ ಗಿಡ ಅಂತ, ಇದಕ್ಕೆ ಲಕ್ಷ್ಮೀ ಸ್ವರೂಪ ಅಂತಲೂ ಅಂತಾರೆ. ಅದಕ್ಕೆ ನಾವು ಇದನ್ನು ಏನು ಮಾಡಬೇಕು, ಆದರೆ ಶುಕ್ರವಾರ ನಾವು ಏನು ಮಾಡ್ತೀವಿ, ನಾನು ಶುಕ್ರವಾರಕ್ಕೊಮ್ಮೆ ಸ್ವಲ್ಪ ಅರ್ಶಿನ ಕುಂಕುಮ ಇರಿಸಿ ಪೂಜೆ ಮಾಡಿರ್ತೀನಿ. ನಿಮಗೂ ಯಾವ ಮನಿ ಪ್ಲ್ಯಾಂಟ್ ಅದಿದ್ದರೆ ಫ್ರೈಡೇಕ್ಕೊಮ್ಮೆ ಒಂದು ಸ್ವಲ್ಪ ಪೂಜೆ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ನೋಡಿ, ಈ ಮನಿ ಪ್ಲ್ಯಾಂಟ್ ಯಾವ ಥರ ಇದನ್ನು ಏನು ಹಾಕಿ ಬೆಳೆಸಿದ್ರೆ ಇಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂತ ನಿಮಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನಾನು ಫ್ರೆಂಡ್ಸ್ ಇದಕ್ಕೆ ಜಾಸ್ತಿ ಏನು ಹಾಕೋದಿಲ್ಲ. ನಾವು ಇದನ್ನು ಮಣ್ಣಲ್ಲೂ ಬೆಳೆಸ್ಬೋದು ಮತ್ತು ಶುದ್ಧವಾದ ನೀರಲ್ಲಿ ಬೆಳೆಸಬೇಕು. ಆಮೇಲೆ ಇದರ ವಿಶೇಷತೆ ಏನಪ್ಪ ಅಂದರೆ ಇದನ್ನು ದುಡ್ಡು ಕೊಟ್ಟು ಖರೀದಿ ಮಾಡಿಕೊಂಡು ತಂದು ಬೆಳೆಸೋಕ್ಕಿಂತ ಆದಷ್ಟು ಯಾರ್ದಾರ ಮನೆಯಲ್ಲಿ ಕದಿಬೇಕಂತಲೇ ಇದೆ ಇದು. ಇದು ಯಾರ್ದೆಲ್ಲ ಮನೆಯಲ್ಲಿ ಕದ್ಕೊಂಡು ಬಂದು ಬೆಳೆಸಿದರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಮನೆಯಲ್ಲಿ ಬೆಳೆಯೋದ್ರಿಂದ ನಮಗೆ ಯಾವುದಕ್ಕೂ ಏನು ಕೊರತೆ ಆಗಲ್ಲ, ಆಮೇಲೆ ಒಳ್ಳೆಯದೇ ಆಗುತ್ತೆ. ನನಗೂ ಇದು ಅನುಭವ ಆಗಿದೆ. ಇದು ನೋಡಿ, ನಮ್ಮ ಮನೆಯಲ್ಲಿ ಯಾವ ಥರ ಪೊದೆ ಥರ ಬೆಳೀತಾ ಇದೆ ಇದು, ಹಿಂಗೆ ಎಷ್ಟು ಚೆನ್ನಾಗಿ ಬೆಳೆದಿದೆ, ಇನ್ನೂ ಎತ್ತರ ಬೆಳೀತಾ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇದರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಟೊಂಗಿ ಕಟ್ ಮಾಡಿ ಎಲ್ಲ ನಾನು ಮನೆಯಲ್ಲಿ, ಈಗ ನಾವು ಒಬ್ಬೊಬ್ಬರು ಈಗ ಅಡುಗೆ ಮನೆಯಲ್ಲಿ ಕಿಚನ್ ಡೆಕೋರೇಷನಿಗಂತ ನಾವು ಆನ್ಲೈನಲ್ಲಿ ತರಿಸ್ತೀವಲ್ಲ ಪ್ಲ್ಯಾಸ್ಟಿಕ್ಕು, ಆ ತರಿಸೋಕ್ಕಿಂತ ಈ ಥರ ಒರಿಜಿನಲ್ ಆಗಿ ನೀವಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಗೆಟಪ್ಪಾಗಿ ಕಾಣಿಸುತ್ತೆ. ಆಮೇಲೆ ನಮ್ಮ ಮನೆಯಲ್ಲಿ ಇದು ಮನೆಯಲ್ಲಿ ಇರೋದ್ರಿಂದ ಹೆಲ್ತ್ ಸುತ ಹೆಲ್ತು ನಾವು ಹೆಲ್ತಿಯಾಗಿರ್ಬೋದು. ಇದು ಅಷ್ಟು ಚೆನ್ನಾಗಿರುತ್ತೆ. ಇದು ಈ ಗಿಡ ಬೆಳೆಯೋದ್ರಿಂದ ಮನೆಯಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ಜಸ್ಟ್ ನೀವು ಮಣ್ಣಲ್ಲಿ ನೀವು ಮಣ್ಣು ಹಾಕಿದರೆ ಸಾಕು, ಇದಕ್ಕೆಲ್ಲ ಗೊಬ್ಬರ ತಂದು ಹಾಕಬೇಕಪ್ಪ ಅಂತ ಏನಿಲ್ಲ. ಜಸ್ಟ್ ಒಂದು ಶುದ್ಧವಾದ ಮಣ್ಣು, ಆಮೇಲೆ ನೀರು. ಈಗ ನಾವು ನೀರಲ್ಲಿ ಹಾಕಿದ್ದೀವಪ್ಪ ಅಂದರೆ ಅದನ್ನು ನೀವು ವಾರಕ್ಕೊಂದು ಸಲ ನೀವು ನೀರನ್ನು ಕ್ಲೀನ್ ಮಾಡ್ತಾ ಇರಬೇಕು. ವಾರಕ್ಕೊಂದು ಸಲ ನೀರು ಕ್ಲೀನ್ ಮಾಡಿ ಬೆಳೆಸೋದ್ರಿಂದ ಇನ್ನೂ ನಮಗೆ ಚೆನ್ನಾಗಿ ಬೆಳೆಯುತ್ತೆ ಇದು ಟೊಂಗಿ. ಆದಷ್ಟು ಇದನ್ನು ನೋಡಿ ಯಾರ್ದಾರ ಮನೆಯಲ್ಲಿ ಹೇಳಾರ್ದೆ ತೊಗೊಂಡು ಬಂದು ಬೆಳೆಸಿ, ಅದನ್ನೇ ನಾವೆಲ್ಲ ಅದು ಅನ್ಬೋದು ಅದು ಹೆಂಗಪ್ಪ ಅಂತ. ಬಟ್ ಅದು ನಂಬಿಕೆ ನಿಜಾನೇ ಇದೆ. ಇದು ನಾವು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಒಬ್ಬರು ಮನೆಯಲ್ಲಿ ತೊಗೊಂಡು ಬಂದಿದ್ದೆ ನಾನು, ಎಷ್ಟು ಚೆನ್ನಾಗಿ ಬೆಳೀತಿದೆ. ನಾವು ಇದು ಹೆಂಗೆ ಅಭಿವೃದ್ಧಿ ಹೊಂದದೆಲ್ಲ ಬೆಳೆಯುತ್ತಾ ಇರುತ್ತೆ, ಹಾಗೆ ನಮ್ಮ ಜೀವನದಲ್ಲೂ ನಾವು ಅಭಿವೃದ್ಧಿ ಹೊಂತೀವಂತ ಅಂತಾರೆ. ನಮಗೂ ಇದು ಆಗಿದೆ. ಇದು ಈ ಗಿಡ, ಇದು ಗಿಡ ನಿಮ್ಮ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿದೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೀವು ಯಾವ ಥರ ಬೆಳೆಸಿದ್ದೀರಾ ಅಂತಲೂ ನನಗೆ ಹೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ, ಹೆಂಗಾಗಿದೆ ಅಂತ. ಅಷ್ಟೇ ಅಲ್ಲ, ನಾನು ಇದೇನು ಮಾಡಿರ್ತೀನಿ, ಸ್ವಲ್ಪ ಇದು ಟೊಂಗೆ ಎಲ್ಲ ಬಂದಿರತ್ತಲ್ಲ, ಇದು ಟೊಂಗೆ ಬೆಳೀತಿರತ್ತಲ್ಲ, ಅದನ್ನು ತೆಗೆದು ನಾನು ಒಂದು ಮನೆಯಲ್ಲಿ ಏನಿರುತ್ತಲ್ಲ ಬಾಕ್ಸಿಗೆ ಗ್ಲಾಸಿನ ಬಾಟಲ್ ಆಯಿತು, ಆಮೇಲೆ ಇದ್ರ ಡಬ್ಬಿಯಲ್ಲಿರುತ್ತಲ್ಲ ಆ ಡಬ್ಬಿಯಲ್ಲಿ ಸುತ್ತ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಈಗ ನೋಡಿ ಈ ಚೆನ್ನಾಗಿದು ಬೇರು ಆಮೇಲೆ ಚಿಗಿತಾ ಇದೆ ನೋಡಿ, ಚಿಗಿದು ಎಲ್ಲ ಆ ಕಡೆ ಕೆಳಗೆಲ್ಲ ಬೀಳ್ತಾ ಇತ್ತು. ಅದಕ್ಕೆ ಇದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಚಿಗಿತಾ ಇದೆ. ಇದಕ್ಕೆಲ್ಲ ಬೇರು ಬಂದಿರತ್ತೆ ನೋಡಿ, ಆ ಬೇರು ಬರ್ತಾ ಇರತ್ತಲ್ಲ, ಅದನ್ನು ನಾವು ತೊಗೊಂಡು ಅದನ್ನು ಮನೆಯಲ್ಲಿ ಏನಿರುತ್ತಲ್ಲ ನೀರಿನ ಬಾಟಲ್ ಇರುತ್ತಲ್ಲ, ಈಗ ನಾವು ವೇಸ್ಟ್ ಮಾಡಿ ನೀರಿನ ಬಾಟಲ್ ಒಗಿತಿರ್ತೀವಿ, ಇಲ್ಲ ಯಾವುದರ ಡಬ್ಬಿ ಇರುತ್ತಲ್ಲ ಪ್ಲಾಸ್ಟಿಕ್ ಡಬ್ಬಿ, ಅದರಲ್ಲಿ ನಾವು ನೀರು ಹಾಕಿಟ್ಟರೆ ಅದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಗಿಡ ಎಷ್ಟು ಎತ್ತರಾಗಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಇದು ನೋಡಿ. ಎಷ್ಟೆಲ್ಲ ಫುಲ್ಲು ಪಾಟೆಲ್ಲ ಫುಲ್ ತುಂಬಿಟ್ಟಿದೆ, ಇದು ಪಾಟೇ ಕಾಣ್ತಾ ಇಲ್ಲ ಇದು ಗಿಡಕ್ಕೆ, ಅಷ್ಟೆಲ್ಲ ಫುಲ್ ಪಾಟೆಲ್ಲ ತುಂಬಿದೆ ನೋಡಿ. ಇದು ಮತ್ತೆ ಚಿಗುದೆಲ್ಲ ಕೆಳಗೆ ಇದು ಆಗ್ತಾಯಿತ್ತು. ನಾನು ಅಲ್ಲಿ ಕಬ್ಬಣ ಹಾಕಿದ್ದೆಲ್ಲ ಅದಕ್ಕೆ ಹಾಕಿದ್ದೆ ಅದನ್ನು ಸುತ್ತೋಕ್ಕೆ. ಇವಾಗ ಸ್ವಲ್ಪ ಅದನ್ನು ಕಟ್ ಮಾಡ್ಕೊಂಡು ಬಂದು ನೋಡಿ ಈ ಥರ ಶುದ್ಧವಾದ ನೀರು ತೊಗೊಂಡು ಒಂದು ಪಾಟಲ್ಲಿ ಈ ಥರ ಬೇರಿರಬೇಕು. ಈ ಥರ ಬೇರಿದ್ದರೆ ಬೇಗ ಬೆಳೆಯುತ್ತೆ ಅದು. ಈ ಥರ ಬೇರು ನೋಡಿ ಹೆಂಗಿದೆ, ಬೇರೆಲ್ಲ ಬಂದಿದೆ. ಆ ಬೇರನ್ನು ನಾವು ನೀರಲ್ಲಿ ಜಸ್ಟ್ ಯಾವ್ದಾರ ವಾಟರ್ ಬಾಟಲ್ ನೀರು ಹರಿದ್ರು, ಇಲ್ಲಾಂದರೆ ಯಾವ್ದಾರು ಬಾಕ್ಸಲ್ಲಿ ನಾವು ಹೀಗೆ ಈ ಥರ ಇಟ್ಟರು ಎಷ್ಟು ಚೆನ್ನಾಗಿ, ಇಷ್ಟೇ ಸಾಕು. ಇಷ್ಟು ಇಟ್ಬಿಟ್ಟು ನೀವು ಬೆಳೆಸಿದರೆ ಅದು ಬೆಳೆಯೋಕ್ಕೂ ತುಂಬ ದಿನ ತೊಗೊಳ್ಳಲ್ಲ, ಒಂದು ವಾರದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆದರೆ ನೀವು ನೀರು ಮಾತ್ರ ವಾರಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರಬೇಕು, ಯಾಕೆ ಶುದ್ಧವಾದ ನೀರು ಬೇಕು ಅದಕ್ಕೂ. ವಾರಕ್ಕೊಮ್ಮೆ ನೀರು ಚೇಂಜ್ ಮಾಡ್ತಾಯಿದ್ದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಇದು ನಾನು ಕಿಚನಲ್ಲಿ ಇಟ್ಟಿದ್ದೀನಿ ಮೂಲೆಯಲ್ಲಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಇಷ್ಟು ಇದೇ ನಾನು ಮನೆ ಪ್ಲ್ಯಾಂಟ್ ಬಗ್ಗೆ ನನಗೇನು ತಿಳಿದಿದೆ ಅದ್ರ ಬಗ್ಗೆ ನಾನು ತಿಳಿಸಿದ್ದೀನಿ. ನಿಮ್ಗೇನು ತಿಳಿದಿದೆ ಇದ್ರ ಬಗ್ಗೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ನೋಡಿ. ಆಮೇಲೆ ಇನ್ನೊಂದು ಈ ವಿಡಿಯೋ ಮಾಡೋಕ್ಕೆ ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ನಾನು ಲೈವ್ ಮಾಡ್ತಾಯಿದ್ದೆಲ್ಲ, ಲೈವ್ ಮಾಡುವಾಗೆಲ್ಲ ಇದು tree ತೋರಿಸ್ತಾ ಇದ್ದೆ ನಾನು ಲೈವಲ್ಲಿ. ಅವಾಗ ಎಲ್ಲರೂ ಕೇಳ್ತಾಯಿದ್ರು, ಸಿಸ್ಟರ್ ಇದೇನಿದು ಇಷ್ಟು ಚೆನ್ನಾಗಿ ಮನಿ ಪ್ಲ್ಯಾಂಟ್ ಬೆಳೆದಿದೆ, ಇದ್ರ ಬಗ್ಗೆ ಹೇಳಿ ಹೇಳಿ ಅಂತ ನಂಗೆ ತುಂಬ ಜನ ಕೇಳ್ತಾಯಿದ್ರು ನಂಗೆ ಕಮೆಂಟ್ ಮಾಡಿ ಎಲ್ಲ ಲೈವಲ್ಲಿ ಬಂದಾಗೆಲ್ಲ. ಅದಕ್ಕೆ ನಾನು ಇದು ವಿಡಿಯೋ ಮಾಡೋಣ ಅಂತ ಅದು ಒಂದು ಕಾರಣ ಇದೆ, ಅದಕ್ಕೆ ಈಗ ಇದು ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ನೋಡಿ ಫ್ರೆಂಡ್ಸ್, ನಿಮಗೆ ಇದು ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ. ಆಮೇಲೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರೂ ಲೈಕ್ ಕೊಡ್ತಾ ಇಲ್ಲ, ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನೋಡಿ. ನಮಗೆ ಲೈಕ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ, ಇಷ್ಟು ಲೈಕ್ ಬಂದಿದ್ದಾವೆ.
ವ್ಯೂಸ್ ಬರುತ್ತೆ, ಬಟ್ ಲೈಕ್ ಬರ್ತಾ ಇಲ್ಲ. ಪ್ಲೀಸ್ ಲೈಕು ಕೊಡಿ, ಖುಷಿ ಆಗುತ್ತೆ. ನೀವೆಲ್ಲ ವಿಡಿಯೋ ನೋಡಿ ತುಂಬ ಸಪೋರ್ಟ್ ಕೊಡ್ತಾಯಿದ್ದೀರಾ, ಇದೇ ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you for the watching my video friends. Bye bye. ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದವ್ರಿಗೆಲ್ಲ ಧನ್ಯವಾದಗಳು. Bye bye friends.